ನಾಳೆ 74ನೇ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬ, ಇಡೀ ದೇಶವೇ ಸಂಭ್ರಮಿಸುವ ಹಬ್ಬ. ಆದ್ರೆ ಕೊರೋನಾ ಕಾಟ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಿಟ್ಟಿಲ್ಲ. ಇಷ್ಟು ವರ್ಷ ನಡೆದಂತೆ ಈ ಸಲದ ಸ್ವಾತಂತ್ರ್ಯೋತ್ಸವ ನಡೀತಿಲ್ಲ. ಈ ಸಲ ಕೆಂಪು ಕೋಟೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮ ಸಂಪೂರ್ಣ ವಿಭಿನ್ನವಾಗಿರಲಿದೆ. ಅದರ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ.
ಸ್ವತಂತ್ರ ದಿನಾಚರಣೆ ಮೇಲೆ ಕೊರೋನಾ ಕರಿನೆರಳು. ಕೆಂಪುಕೋಟೆ ಕಾರ್ಯಕ್ರಮಕ್ಕೀಗ 108 ನಿಷೇಧ. ಸ್ವತಂತ್ರ ದಿನಾಚರಣೆ ದೇಶಕ್ಕೆ ದೇಶವೇ ಆಚರಿಸುವ ಅತ್ಯಂತ ದೊಡ್ಡ ಹಬ್ಬ, ಅತ್ಯಂತ ದೊಡ್ಡ ಸಂಭ್ರಮದ ದಿನ. ಆದರೆ ಕೊರೋನಾ ಹೆಮ್ಮಾರಿಯ ಅಟ್ಟಹಾಸಕ್ಕೆ ಈ ಬಾರಿ ಅದ್ಧೂರಿತನ ಸಂಭ್ರಮ ಅಷ್ಟಾಗಿ ಇರೋದಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಆಚರಿಸಲು ಸಾಧ್ಯವಾಗ್ತಿಲ್ಲ. ಅದರಲ್ಲೂ ರಾಷ್ಟ್ರ ರಾಜಧಾನಿ ದೆಹಲಿಯ ಕೆಂಪುಕೋಟೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಈ ಸಲ ಗಣ್ಯರು ಬಿಟ್ಟರೆ ಸಾರ್ವಜನಿಕರಿಗೆ ಅವಕಾಶವೇ ಇಲ್ಲ. ಕೆಂಪುಕೋಟೆ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ತಯಾರಿ ಕೂಡ ಆಗಿದೆ. ಕೆಂಪುಕೋಟೆಯ ಸುತ್ತ ಸುಮಾರು 4000 ಪೊಲೀಸರನ್ನು ನಿಯೋಜಿಸಲಾಗಿದೆ. 600ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನು ಹಾಕಲಾಗಿದೆ. ಧ್ವಜಾರೋಹಣ ಮತ್ತು ಪ್ರಧಾನಿ ಭಾಷಣವೇ ಪ್ರಮುಖ ಆಕರ್ಷಣೆ ಆಗಲಿದೆ. ಈ ಸಲ ಭದ್ರತೆ ಜೊತೆಗೆ ಕೊರೋನಾ ಸಮಸ್ಯೆ ಆಗದಂತೆ ಸಾಮಾಜಿಕ ಅಂತರಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ.
74ನೇ ಸ್ವತಂತ್ರ ದಿನಾಚರಣೆಗೆ ಕ್ಷಣಗಣನೆ ಆರಂಭ ಆಗಿದೆ. ನಾನೀಗ ಆ ಕೆಂಪು ಕೋಟೆಯಲ್ಲಿದ್ದೀನಿ. ಇಲ್ಲಿ ಈಗ ಏನೋ ಈ ಕೆಂಪು ಕೋಟೆಯಲ್ಲಿ ಪ್ರತಿ ಬಾರಿ ಪ್ರಧಾನಮಂತ್ರಿಗಳು ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಈಗ ಅಂದರೆ ಇಡೀ ಕರೋನಾ ಬಂದು ಇಡೀ ದೇಶದ ಜನಜೀವನವೇ ಒಂದು ರೀತಿಯಲ್ಲಿ ಬದಲಾಗಿದೆ, ಲೈಫ್ ಸ್ಟೈಲ್ ಬದಲಾಗಿದೆ. ಅದೇ ರೀತಿ ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಕಾರ್ಯಕ್ರಮಗಳ ರೀತಿಗಳು ಕೂಡ ಬದಲಾಗಿದ್ದಾವೆ. ಅದರಿಂದಾಗಿ ಈ ಬಾರಿಯ ಈ ಸ್ವತಂತ್ರ ದಿನಾಚರಣೆ ಮೇಲೆ ಕೂಡ ಕರೋನಾದ ಕರಿನೆರಳು ಬೀರಿದೆ. ಮತ್ತು ಈಗ ಈ ಬಾರಿ ಸ್ವತಂತ್ರ ದಿನಾಚರಣೆ ವೇಳೆ ಕೇವಲ ಏನೋ ಸೀಮಿತವಾದಂತಹ ಗಣ್ಯರಿಗೆ ಮಾತ್ರ ಅವಕಾಶವನ್ನು ನೀಡಲಾಗ್ತಿದೆ.
ಎಂದಿನಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬೆಳಗ್ಗೆ 7 ಗಂಟೆಗೆ ಮೊದಲು ರಾಜ್ಘಾಟ್ಗೆ ಭೇಟಿ ನೀಡಲಿದ್ದಾರೆ. ಅಲ್ಲಿ 8ರಿಂದ 10 ನಿಮಿಷ ಇದ್ದು 7:18ಕ್ಕೆ ಕೆಂಪುಕೋಟೆಗೆ ಬರುವ ಮೋದಿ 7:30ಕ್ಕೆ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಧ್ವಜಾರೋಹಣ ಆಗುತ್ತಿದ್ದಂತೆ 21 ಫಿರಂಗಿ ಗುಂಡುಗಳನ್ನು ಸಿಡಿಸಲಾಗುತ್ತದೆ. ಇದಾದ ಮೇಲೆ 7:32ಕ್ಕೆ ಅವರು ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಬಳಿಕ ರಾಷ್ಟ್ರಗೀತೆ ಗಾಯನ ಇರಲಿದೆ. ಅಲ್ಲಿಗೆ ಕೆಂಪುಕೋಟೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. 74 ವರ್ಷದ ಇತಿಹಾಸದಲ್ಲೇ ಇಂಥದ್ದೊಂದು ಸಮಯ ಬರುತ್ತೆ, ಸ್ವಾತಂತ್ರ್ಯೋತ್ಸವ ಹೆಚ್ಚು ಸಂಭ್ರಮ ಇಲ್ಲದೆ ಮುಗಿಯುತ್ತೆ ಅನ್ನೋ ಕಲ್ಪನೆಯೇ ಯಾರಿಗೂ ಇರಲಿಲ್ಲ. ಕೆಂಪುಕೋಟೆಯಲ್ಲಷ್ಟೇ ಅಲ್ಲ, ಕರ್ನಾಟಕದಲ್ಲೂ ಈ ಸಲ ಹೆಚ್ಚು ಮಾಣಿಕ್ ಶಾ ಮೈದಾನದಲ್ಲಿ ಸಂಭ್ರಮ ಇರಲ್ಲ. ಅದೇನೇ ಇರಲಿ, ಮನೆಯಲ್ಲೇ ಇರೋಣ, ಮನೆಯಿಂದಲೇ ದೇಶಪ್ರೇಮ ಸಾರೋಣ. Dharanish Bookanakere, News 18 Kannada, New Delhi.
ಹಾಗಾದ್ರೆ ಈ ಕೊರೋನಾ ಕಾಲದಲ್ಲಿ ಹೇಗಿರುತ್ತೆ ಸ್ವಾತಂತ್ರ್ಯ ಹಬ್ಬ ಅಂತ ನಿಮ್ಗೆ ಮಾಹಿತಿಯನ್ನು ಕೊಟ್ಬಿಡ್ತೀವಿ. ಅಂದ್ರೆ ಕಳೆದ ವರ್ಷ ಈ ವರ್ಷ ಏನ್ ಡಿಫ್ರೆನ್ಸ್ ಆಗ್ತಾ ಇದೆ ಅಂದ್ರೆ, ಹೋದ ವರ್ಷ ದೇಶದ 1000 ಗಣ್ಯರಿಗೆ ಆಹ್ವಾನವನ್ನ ನೀಡಲಾಗಿತ್ತು. ಆದ್ರೆ ಈ ಸಲ ಆಗ್ತಾ ಇಲ್ಲ. 250 ಗಣ್ಯರಿಗಷ್ಟೇ ಅವಕಾಶ ಇರೋದು. ಸಾವಿರಾರು ಜನರಿಗೆ ಅವಕಾಶ ಪ್ರತಿ ಬಾರಿ ಇರ್ತಾ ಇತ್ತು, ಆದ್ರೆ ಈ ಸಲ ಇಲ್ಲ. ಆನ್ಲೈನ್ ಅಲ್ಲಿ ವೀಕ್ಷಣೆಗೆ ಅವಕಾಶವನ್ನ ನೀಡಲಾಗ್ತಾ ಇತ್ತು. ಇನ್ನು ಪಥಸಂಚಲನ ಅಫ್ಕೋರ್ಸ್ ಅದೊಂದು ಅಟ್ರಾಕ್ಷನ್, ಮೇಜರ್ ಅಟ್ರಾಕ್ಷನ್, ಅದನ್ನ ತುಂಬಾ ಜನ ಮಿಸ್ ಮಾಡ್ಕೊಳ್ತಾರೆ, ಅಲ್ಲಿಗೆ ಹೋಗಿ ನೋಡೋದಕ್ಕಾಗೋದಿಲ್ಲ. ಭದ್ರತಾ ಪಡೆಗೆ ಪದಕ ವಿತರಣೆ ಆಗ್ತಾ ಇತ್ತು. ಈ ವರ್ಷ ಗೌರವ ಸಮರ್ಪಣೆಯನ್ನ ಮಾತ್ರ ಮಾಡಲಾಗತ್ತೆ. ಇನ್ನು ಗಣ್ಯರಿಗೆ ಭರ್ಜರಿ ಆತಿಥ್ಯ ಎಲ್ಲ ಸಿಗ್ತಾ ಇತ್ತು. ಈಗ ಆತಿಥ್ಯ ಅಂತಂದ್ರೆ ಕೊರೋನಾ ಪರೀಕ್ಷೆ ಎಲ್ಲ ಆಗಿರ್ಬೇಕಾಗತ್ತೆ, ಅದು ಸ್ವಲ್ಪ ತಲೆಬಿಸಿ ಆಗತ್ತೆ ಈ ಟೈಮ್ನಲ್ಲಿ, ಕೊರೋನಾ ಟೈಮ್ನಲ್ಲಿ. ವಿದೇಶಿ ಗಣ್ಯರೆಲ್ಲ ಭಾಗವಹಿಸ್ತಾ ಇದ್ರು, ಆದ್ರೆ ಬೆರಳೆಣಿಕೆಯಷ್ಟು ಗಣ್ಯರಿಗೆ ಅಷ್ಟೇ ಈ ಬಾರಿ ಅವಕಾಶ ಇರೋದು. ಭದ್ರತೆಗೆ ಅಫ್ಕೋರ್ಸ್ ಹೆಚ್ಚಿನ ಆದ್ಯತೆ ಪ್ರತಿ ಸರಿನೂ ಕೊಡ್ತಾ ಇದ್ರು. ಭದ್ರತೆ ಜೊತೆಯಲ್ಲಿ ಈ ಸಲ ಏನು ಅಂದ್ರೆ ಮತ್ತೊಂದು ಆಡ್ ಅಪ್ ಆಗಿರೋದು, ಅದು ಸಾಮಾಜಿಕ ಅಂತರವನ್ನ ಕಾಪಾಡಿಕೊಳ್ಳೇಬೇಕಾಗತ್ತೆ. ಇನ್ನು ಪ್ರತಿ ವರ್ಷ ವಿದೇಶಿ ಪತ್ರಕರ್ತರಿಗೂ ಕೂಡ ಅವಕಾಶ ಇರ್ತಾ ಇತ್ತು, ಬಟ್ ಈ ವರ್ಷ ಅದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೊರೋನಾ ಮುನ್ನೆಚ್ಚರಿಕೆಯನ್ನ ಅಫ್ಕೋರ್ಸ್ ವಹಿಸಿಕೊಳ್ಳೇಬೇಕಾಗತ್ತೆ. ಭದ್ರತೆ ಜೊತೆಯಲ್ಲಿ ಇದನ್ನು ಕೂಡ ನಾವು ಕಾಪಾಡ್ಕೊಳ್ಬೇಕು. ಗಣ್ಯರು ಹಾಗೇನೆ ಭದ್ರತಾ ಸಿಬ್ಬಂದಿ, ಮಾಧ್ಯಮದವರು ಅಂದ್ರೆ ಪತ್ರಕರ್ತರು ಸೇರಿದಂತೆ ಒಟ್ಟು 4000 ಜನರಿಗಷ್ಟೇ ಅವಕಾಶ ಇರೋದು. ನಾಳೆ ಕೆಂಪುಕೋಟೆಗೆ ಆಹ್ವಾನ ಇದೆ. ಆಹ್ವಾನ ಇದ್ದವರೆಲ್ಲರೂ ಕೂಡ ಮಾಸ್ಕ್ ಅನ್ನ ಹಾಕೊಂಡು ಹೋಗ್ಲೇಬೇಕು. ಅದರ ಜೊತೆಯಲ್ಲಿ ಸ್ಯಾನಿಟೈಸರ್ ಬಳಕೆ ಮಾಡಬೇಕು. ನಿಯಮ ಪಾಲನೆ ಏನಿದೆ ಕೋವಿಡ್-19 ಅದನ್ನೆಲ್ಲ ಪಾಲನೆ ಮಾಡಲೇಬೇಕು, ಅದು ಕಡ್ಡಾಯ. ಇನ್ನು ಪ್ರತಿಯೊಬ್ಬರ ಮಧ್ಯದಲ್ಲಿ 6 ಅಡಿ ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ಬೇಕು. 4 ಕಡೆ ಆಂಬ್ಯುಲೆನ್ಸ್ ಇರುತ್ತೆ, ವೈದ್ಯರ ತಂಡ ಎಲ್ಲ ನಿಯೋಜನೆ ಮಾಡಿದ್ದಾರೆ. ಕೊರೋನಾ ಪರೀಕ್ಷೆಗೂ ಕೂಡ ಹಲವು ಕಡೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಮಹತ್ವದ ಸಂದೇಶವನ್ನ ಕೊಟ್ಟಿದ್ದಾರೆ. ಕೊರೋನಾ ನಿಯಂತ್ರಣಕ್ಕೆ ಹೋರಾಡ್ತಿರುವಂತಹ ಕೊರೋನಾ ವಾರಿಯರ್ಸ್ ಅಭಿನಂದನೆ ಸಲ್ಲಿಸಿದ ರಾಷ್ಟ್ರಪತಿಗಳು ಆರೋಗ್ಯ ಗಮನದಲ್ಲಿ ಇಟ್ಟುಕೊಂಡು ಸ್ವಾತಂತ್ರ್ಯ ದಿನ ಆಚರಿಸಿ ಅಂತ ಕರೆಯನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಚೀನಾ ಗಡಿ ಸಂಘರ್ಷದಲ್ಲಿ ಹುತಾತ್ಮರಾದ 20 ಭಾರತೀಯ ಯೋಧರಿಗೆ ನಮನವನ್ನ ಸಲ್ಲಿಸಿದ್ರು. ಹಲವು ರಾಜ್ಯಗಳಲ್ಲಿ ಪ್ರವಾಹದಿಂದ ಜನಜೀವನ ದುಸ್ತರವಾಗಿದೆ. ಇವರ ನೆರವಿಗೆ ಸರ್ಕಾರ, ಸಂಘ ಸಂಸ್ಥೆಗಳು ಧಾವಿಸಿವೆ. ನಾಗರಿಕರ ಸಹಕಾರ ಕೂಡ ಅತೀ ಮುಖ್ಯವಾಗಿದೆ ಅಂತ ಹೇಳಿದ್ರು. ವಿಜ್ಞಾನ ತಂತ್ರಜ್ಞಾನ ಬಳಸಿಕೊಂಡು ಹೊಸ ಭಾರತ ನಿರ್ಮಾಣ ಮಾಡೋದಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ ರಾಷ್ಟ್ರಪತಿಗಳು. ಇನ್ನು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ, ಭೂಮಿ ಪೂಜೆ ಬಗ್ಗೆ ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ರು.
कोरोना वायरस मानव समाज द्वारा बनाए गए कृत्रिम विभाजनों को नहीं मानता है। इससे यह विश्वास पुष्ट होता है कि मनुष्यों द्वारा उत्पन्न किए गए हर प्रकार के पूर्वाग्रह और सीमाओं से हमें ऊपर उठने की आवश्यकता है। भारतवासियों में परस्पर सहयोग और करुणा की भावना दिखाई देती है। हमें।